ನಮಸ್ಕಾರ, ನಾವು ಬ್ಯಾಡರಕೊಡಿಯಲ್ಲಿ. ನನ್ನ ಹೆಸರು ಉಮೇಶ್ ಅಂತ. ಅದು ಕಾರ್ಯದರ್ಶಿಯವರ
ಕಾರ್ಯದರ್ಶಿಯವರ.
ಯಜಮಾನರು. ನಾವು ಸಹ ಇಲ್ಲಿ ಆಗಾಗ್ಗೆ ಇಲ್ಲಿ ಡೈರಿಯೊಳಗೆ ಸಹ ಕೆಲಸ ಮಾಡ್ತಿರ್ತೀವಿ. ಮತ್ತು ನಮ್ಮದು ಸಂಘ ಓಪನ್ ಆಗಿದ್ದು ಜನವರಿಲಿ 2020ರಲ್ಲಿ. ಅಲ್ಲಿಂದ ಇಲ್ಲಿವರೆಗೂ ಮೊದಲು ಫಸ್ಟು ಒಂದು ಕ್ಯಾನ್ ಆಯಿತು, ಆಮೇಲೆ ಎರಡು ಕ್ಯಾನ್ ಆಯಿತು, ಈಗ ನಾಲ್ಕು ಆಯಿತು, ಈಗ ಐದನೇದಕ್ಕೆ ಬಂದಿದ್ದೀವಿ. ಈಗ ಸ್ವಲ್ಪ ಉತ್ತಮವಾಗಿ ನಡೀತಾ ಇದೆ.
ಎಷ್ಟು ಮನೆ ಗ್ರಾಮ ಗೌಡ್ರೆ?
ಇಲ್ಲಿ 35 ಮನೆ ಗ್ರಾಮ ಇದು. ಈ ಗ್ರಾಮ ನಮ್ಮದು ಒಂದೇ ಗ್ರಾಮಕ್ಕೆ
ನಿಮ್ಮ ಒಂದೇ ಗ್ರಾಮದಿಂದ 4ರಿಂದ 5 ಕ್ಯಾನ್ ಹೋಗ್ತಾ ಇದೆ.
ಹೋಗ್ತಾ ಇದೆ.
ಅಕ್ಕಪಕ್ಕ ಹಳ್ಳಿ ಯಾವುದು ಬರಲ್ಲ?
ಇಲ್ಲ, ಯಾವುದೂ ಬರ್ತಾಯಿಲ್ಲ. ನಮ್ಮದು ಮಾತ್ರ.
ಅಕ್ಕಪಕ್ಕ ಹಳ್ಳಿ ಅಂತ ಎಷ್ಟು ಕಿಲೋಮೀಟ್ರ್ ದೂರದಲ್ಲಿ ಅಕ್ಕಪಕ್ಕ ಹಳ್ಳಿಗಳಿವೆ?
1.5 ಕಿಲೋಮೀಟ್ರ್ ದೂರದಲ್ಲ, 1.5 ಕಿಲೋಮೀಟ್ರ್, 2 ಕಿಲೋಮೀಟ್ರ್.
ಒಂದೂವರೆಗಿಂತ
2 ಕಿಲೋಮೀಟ್ರ್ ಬರುತ್ತೆ.
2 ಕಿಲೋಮೀಟ್ರ್ ಬರುತ್ತೆ.
ಅರೆಮಲೆಯಲ್ಲಿ 2 ಕಿಲೋಮೀಟ್ರ್ ಆಗುತ್ತೆ.
ಅರಮನೆ ಮತ್ತು ಇತ್ತ ಕಡೆಹಳ್ಳಿ.
ಕಡೆಹಳ್ಳಿ 2 ಕಿಲೋಮೀಟ್ರ್ ಆಗುತ್ತೆ. ಈ ಕಡೆ ಬಿನ್ನೇನಹಳ್ಳಿನೂ ಒಂದು 2 ಕಿಲೋಮೀಟ್ರ್.
ಅದು 2 ಕಿಲೋಮೀಟ್ರ್ ಸುತ್ತ.
ಹೌದಾ? ಎಷ್ಟು ಸೀಮೆ ಹಸುಗಳಿದೆ ಇಲ್ಲಿ?
ಇಲ್ಲಿ ಸಹ ಒಂದು 60-65 ಇದೆ.
ಎಲ್ಲರ ಮನೆಯಲ್ಲೂ ಸೀಮೆ ಹಸು ಇಟ್ಟಿದ್ದಾರೆ.
ಹಾಂ.
ನಾಟಿ ಹಸು ಎಷ್ಟಿದೆ ಅಲ್ಲಿ?
ನಾಟಿ ಹಸು ಕಡಿಮೆ ಸಹ.
ನಾಟಿ ಹಸು ಇಲ್ಲವೇ ಇಲ್ಲ ಸರ್.
ಒಂದು 4ರಿಂದ
ನಾಟಿ
ಇದ್ರೊಂದು
5 ಇರ್ಬೋದು ಅಷ್ಟೇ.
ಐದು ಅಷ್ಟೇ ಸರ್, ನಾಟಿ ಹಸೇ ಜಾಸ್ತಿ ಇಲ್ಲ ಸರ್.
ನಾಲ್ಕರಿಂದ ಒಂದು ಐದು,
ಎಮ್ಮೆಗಳು?
ಎಮ್ಮೆಗಳಿದೆ.
ಎಮ್ಮೆ ಒಂದು 30-40 ಬರುತ್ತಾ?
30-40 ಇಲ್ಲ, ಒಂದು 20 ಎಮ್ಮೆ ಬರ್ತವೆ.
ಒಂದು 20 ಬರ್ಬೋದು ಎಮ್ಮೆ.
20 ಇದ್ದರೂ ಪರವಾಗಿಲ್ಲ, ಏನು ತಪ್ಪೇನಾಗಲ್ಲ.
ಇದ್ದಾವೆ.
ನಾಟಿ ಹಸು ಸಾಕು ಅಂತ ಯಾಕೆ ನೀವು ಪ್ರೋತ್ಸಾಹ ಕೊಡಬಾರ್ದು?
ಸಾಕ್ತಾಯಿದ್ದಾರೆ ಸರ್ ಈಗ ಅದು ಹಾಲು ಕಡಿಮೆ.
ಅದು ಪರಿಶುದ್ಧವಾದಂಥ ಹಾಲದು.
ಹೌದು.
ಆಮೇಲೆ ನಮ್ಮ ಮನೆಗೆ ಎಲ್ಲ ಕಾರ್ಯಕ್ರಮಕ್ಕೂ ಬೇಕು. ಹುಟ್ಟಿನಿಂದ ಸಾಯೋ ತನಕ ನಾಟಿ ಹಸುವಿನ ಪದಾರ್ಥಗಳು ಬೇಕು.
ಬೇಕು.
ಹಾಲು, ಮೊಸರು, ಬೆಣ್ಣೆ, ಗೋಮೂತ್ರ ಇದೆಲ್ಲ.
ಹಾಂ.
ಅದರಿಂದ ನಾಟಿ ಹಸು ಸಾಕಿ ಅಂತ ಯಾಕೆ ಹೇಳಬಾರ್ದು?
ಹೇಳ್ತಾ ಇದೀವಿ ಸರ್. ಈಗ ಏನಾಯ್ತು ಅಂದರೆ, ಈಗ ಅವು ಸಾಕೋದ್ರಿಂದ ಹಾಲಿನ ಇಳುವರಿ ಕಡಿಮೆ ಬರುತ್ತೆ, ಇನ್ಕಮ್ಮು ಕಡಿಮೆ ಆಗುತ್ತೆ ಅನ್ನೋ ಉದ್ದೇಶ.
ಇನ್ಕಮ್ ಹೋಗುತ್ತೆ ಅಂತಾರೆ. ಈಗ ಹೇಳ್ಬೋದು, ಯಾಕೆ ನಿಮ್ಮ ಹತ್ರ ಬಂದು ಡೈರಿಲಿ ಅಪ್ರೋಚ್ ಮಾಡ್ತಾ ಇದ್ದೀವಿ ಅಂದರೆ, ಬೆಳಗ್ಗೆ ಸಾಯಂಕಾಲ ಜನ ಸೇರೇ ಸೇರ್ತಾರೆ.
ಹ್ಞೂ. ಸೇರ್ತಾರೆ.
ಒಂದು ಕಮ್ಮಿ ಅಂದ್ರೆ ಒಂದು 45 ಜನ ಬರ್ತಾರೆ. ಹಾಲು ಹಾಕೋಕೆ ಒಬ್ಬ ಬಂದು ಜೊತೆ ಇನ್ನೊಬ್ಬ ಇನ್ಯಾರೋ ಬರ್ತಾನೆ, ಬೈಕಲ್ಲಿ ಒಬ್ಬ ಬಂದು ಜೊತೆಲಿ ಇನ್ನಿಬ್ಬರು ತ್ರಿಬಲ್ ರೈಡ್ ಬರ್ತಾರೆ.
ಹ್ಞೂ. ಹ್ಞೂ. ಹಾಂ.
ಅಂಥವ್ರಿಗೆಲ್ಲ ಪದೇ ಪದೇ ಹೇಳಿ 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 ಅರ್ಧ ಸುರಿದ್ರೆ ಅನುಕೂಲ ಆಗ್ಬೋದಲ್ವ?
ಹೇಳ್ತೀರಿ, ಇಟ್ಟಿದ್ರು.
ಯಾಕಂತ ಕೆಲಸ ಮಾಡಬಾರ್ದು ನೀವು?
ಇತ್ತೀಚೆಗೆ ಸ್ವಲ್ಪ ಕಡಿಮೆ ಮಾಡ್ಕೊಂಡಿದ್ದಾರೆ. ನಮ್ಮೂರಲ್ಲಿ ಇದ್ದವು, ಪ್ರತಿಯೊಂದು ಮನೇಲೂ ಇದ್ದವು ಹಸುಗಳು.
ಹ್ಞೂ.
ಈಗ ಹಾಲಿನ ಇದು ಡೈರಿ ಆದಮೇಲೆ ಸ್ವಲ್ಪ ಇನ್ನೂ ಕಡಿಮೆ ಆಯ್ತವೆ.
ಅವು ಕಡಿಮೆ ಮಾಡ್ಕೊಂಡು ಇವು ಜಾಸ್ತಿ ಮಾಡ್ಕೊಂಡಿದ್ದಾವೆ.
ಇವು ಹಸುಗಳು ಇವು ಜಾಸ್ತಿ ಮಾಡ್ಕೊಂಡಿದ್ದಾರೆ ಸೀಮೆ ಹಸುಗಳು.
ಅವ್ರಿಗೆ ಈ ಥರ ಹೇಳ್ಬೋದು ನೀವು, ನೋಡಪ್ಪ, ನಿಮ್ಮನ್ನು ಮೂರು ನಾಲ್ಕು ಮಕ್ಕಳು ಹುಟ್ಟಿದು ಯಾವನೊಬ್ಬ ಊನ ಆಗ್ಬಿಟ್ರೆ ಬಿಡಿ ಬಿಸಾಕ್ಬಿಡ್ತೀರಾ, ಅವ್ನಿಗೆ ಹಿಟ್ಟು ಬಟ್ಟೆ ಹಾಕಿ ಸಾಕ್ತಿರೋ ಇಲ್ವೋ? ಹಂಗೆ ಇದು ಅಂತ ತಿಳ್ಕೊಳ್ಳಿ, ಖರ್ಚಿಗೆ ಅಂತ ಇಟ್ಕೊಳ್ಳಿ,
ಇಲ್ಲ, ಆದಷ್ಟು ಕೆಲವರು.
ಮೇಂಟೆನೆನ್ಸ್ಗೆ ಅಂತ ಇಟ್ಕೊಳ್ಳಿ. ಇದು ಆರೋಗ್ಯಕರವಾದ ಪದಾರ್ಥ ನೋಡಿ. ನಾಟಿ ಹಸುವಿನ ಕೊಟ್ಟಿಗೆ ಹೋಗಿ ಹೋಗಿ, ಸೀಮೆ ಹಸುವಿನ ಕೊಟ್ಟಿಗೆಗೆ ಹೋಗಿ, ಯಾವುದ್ರಲ್ಲಿ ಕೆಟ್ಟ ವಾಸನೆ ಬರುತ್ತೆ?
ಹಾಂ.
ಸೀಮೆ ಹಸುವಿನ ಕೊಟ್ಟಿಗೆ ತೊಗೊಂಡ್ರೆ ಕೆಟ್ಟ ವಾಸನೆ ಬರುತ್ತೆ.
ಸೀಮೆ
ಅದೇ ನೋಡಿ, ಮೇಕೆ ಕೊಟ್ಟಿಗೆಗೆ ಹೋಗಿ, ಅಲ್ಲಿ ಸುವಾಸನೆ ಬರುತ್ತೆ.
ಹ್ಞೂ. ಹೌದು.
ಮೇಕೆ ಅಂತ ಅನ್ನೋದಲ್ಲ,
ಹ್ಞೂ.
ಹ್ಞೂ.
ಒಂಥರ ಹಾಟ್ ಏರ್ ಅದು.
ಇದೆ ಮೇಕೆ ಕುರಿ ಅವೆಲ್ಲ ಸಾಕಿದ್ದಾರೆ, ಅವು ಇದ್ದಾವೆ.
ಕುರಿಗಿಂತ ಮೇಕೆದು.
ಹಾಂ.
ಯಾವುದೋ ಒಂದೇ ಒಂದು ಸಲ ಮೇಕೆ ಕೊಟ್ಟಿಗೆ ಹೋಗಿರೋದು ನಾನು.
ಹ್ಞೂ.
ಭಾಳ ಶಾಖಭರಿತವಾದಂಥ ಏರ್ ಬರುತ್ತೆ.
ಹೌದು. ಹ್ಞೂ.
ಅಲ್ಲಿ ನೆಗಡಿ ಬಗಡಿ ಹೋದ ಅಲ್ಲಿ ಇದ್ಬಿಟ್ಟು ಒಂದು ಸ್ವಲ್ಪ ದಿವಸ ನೆಗಡಿ ಹೊರ್ಟೋಗುತ್ತೆ ನಾವು.
ಹ್ಞೂ.
ಹೀಗೆ ಇದೆಲ್ಲ ನೇಚರ್ ಕ್ಯೂರು. ಸ್ವಾಭಾವಿಕವಾಗಿ ನಾವು ಇದನ್ನು ಗುಣಪಡಿಸ್ಕೊಳ್ಳೋಕೆ ಇರುವಂಥ ಅನುಕೂಲತೆಗಳು.
ಹ್ಞೂ.
ಇಂಥ ಅನುಕೂಲನ ನಿಮ್ಮ ಡೈರಿ ಮೆಂಬರ್ಸ್ಗೆ ಹೇಳಿ ನೀವು ಅದನ್ನು ಪ್ರೊಜೆಕ್ಟ್ ಮಾಡಿ, ಆವಾಗ ಸಾರ್ಥಕತೆ ಆಗುತ್ತಲ್ವ?
ಹೇಳ್ತಾ ಇದ್ದೀವಿ ಈಗಾಗಲೇ. ಇದರಲ್ಲಿ ಅದು ನಾಗಮಂಗಲ ಬಿಂಡಿಂಗ್ನವಲೆ ಹತ್ರ ಅಲ್ಲಿ ಒಂದು ಗೋಶಾಲೆ ಐತೆ.
ಹ್ಞೂ.
ಅಲ್ಲಿಗೆ ಹೋಗಿ ನಾವು ಈಗ ಮತ್ತೆ ಗಿಡ್ಡರ್ಸ್ ಬರ್ತವಲ್ಲ, ಮಲೆನಾಡು ಗಿಡ್ಡಗಳು, ಅವರು ಈಗ ಫ್ರೀಯಾಗಿ ಕೊಡ್ತಾಯಿದ್ದಾರೆ.
ಮಲೆನಾಡು ಗಿಡ್ಡ.
ಇದಕ್ಕೋಸ್ಕರ ಇದು ಎಲ್ಲ ಗಂಜು ಇವಕ್ಕೆಲ್ಲ ಬೇಕು ಬೆಣ್ಣೆ ಮಾಡೋದಕ್ಕೆ ಅಂತ ಹೇಳಿ ಅವರು ಬಂದು ಹೇಳಿದರು. ನಾವು ಮೊನ್ನೆ ಅಲ್ಲಿಗೆ ಹೋಗಿದ್ದು, ನಾವು ಅವ್ರಿಗೆ ಆರ್ಡ್ರ್ ಕೊಟ್ಟು ಬಂದಿದ್ವಿ.
ಹ್ಞೂ
ಹಸಿಗೆ ಒಂದು ಹಸು ಒಂದು ಹೋರಿ ಫ್ರೀಯಾಗಿ ಕೊಡ್ತಾರೆ ಅವರೇ ಸಾಕಂತಾರೆ.
ಹ್ಞೂ ಹ್ಞೂ ಹ್ಞೂ.
ಆ ಥರ ಒಂದು ಇದು ಮೊನ್ನೆ ಇದು ಮಾಡಿದರು, ಕಾರ್ಯಕ್ರಮ ಇಟ್ಕೊಂಡಿದ್ರು, ಹೋಗಿದ್ದೋ ನಾವು ಸಹ ಫಸ್ಟ್ ಬಂದಿದ್ವಿ ಮಲೆನಾಡು ಗಿಡ್ಡ.
ಇಟ್ಕೊಳ್ಳಿ, ಪುಕ್ಕಟೆನೋ ಬಂದಾಗಾಯಿತು, ನಿಮ್ಗೆ ಆದಾಯನೂ ಬಂದಾಗಾಯಿತು.
ಹೌದು, ಆದಾಯನೂ ಬರುತ್ತೆ.
ಹೌದು, ಇಲ್ಲ,
ಮತ್ತು ಅದರಿಂದ
ಆಮೇಲೆ
ಅದು ಮಲೆನಾಡು ಗಿಡ್ಡ ಪರವಾಗಿಲ್ಲ, ಒಳ್ಳೇದು ಅದು, ಎಲ್ಲದಕ್ಕೂ ಉಪಯೋಗ.
ಗೋಮೂತ್ರ ಇದಕ್ಕೆ ಅದನ್ನು ಅದರಿಂದ ಇದು ಮಾಡ್ತಾರೆ, ಇದು ಬತ್ತಿ, ಇದು ಈ ಥರ ಧೂಪಕ್ಕೆ ಹಾಕೋ ಬತ್ತಿ ಅವೆಲ್ಲ ಮಾಡ್ತಾಯಿದ್ದಾರೆ ಅವರೇ, ಅಲ್ಲೇ ಮಾಡ್ತಾಯಿದ್ದಾರೆ ಅದರಿಂದ.
ಯಾಕೆ ಇದು ರಾಮಚಂದ್ರ ಆಶ್ರಮದ ಮಠದ ಸ್ವಾಮೀಜಿಗಳು, ರಾಘವೇಶ್ವರ ಸ್ವಾಮೀಜಿಗಳು ಗೋಮೂತ್ರದಲ್ಲೇ ಅದಕ್ಕೆ ಮೆಡಿಸನ್ ಮಾಡಿ ಎಂಥ ಸ್ಥಿತಿಗೆ ಬಂದಿದ್ದೀವಿ ನಾವು ಅಂತಂದರೆ, ನಮಗೆ ಮನೇಲಿ ಯಾರು ಸತ್ತಾಗ ಕೆಟ್ಟಾಗ ಪುಣ್ಯ ಹಾಕಿ ಹಸಿನ ಮೂತ್ರ ಬೇಕು ಅಂತ ಹುಡ್ಕಾಡಬೇಕು, ಹಸು ಏಳಿಸ್ಬೇಕು, ಗಂಜ ಉಯ್ತದೋ ಇಲ್ವೋ ಉಯ್ಸ್ಕೊಂಬರ್ಬೇಕು.
ಹ್ಞೂ. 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 ಹ್ಞೂ.
ಈಗ ಏನವರು ಒಂದು 50 ml 100 ml ಬಾಟ್ಲನ್ನ ಮಾರ್ತಾರೆ ಅವರು,
ಹ್ಞೂ ಹ್ಞೂ ಹ್ಞೂ.
ಮಾಡ್ತಾವ್ರೆ ಇದು ಈಗಲೂ ಅಲ್ಲಿ ಏನು ಪಂಚಗವ್ಯ ಅಂತ ಏನೋ ಮಾಡಿ ಅದನ್ನು ಸಹ ಅವ್ರು ಮಾರಾಟ ಮಾಡ್ತಿದ್ದಾರೆ ಎಲ್ಲ ಆಲ್ರೆಡಿ.
ಎಲ್ಲ ಮಾರ್ಕೆಟಲ್ಲಿ ಸಿಗುತ್ತೆ. ಹ್ಞೂ. ಅದೆಲ್ಲ ಪಾನೀಯಕ್ಕೆ ಅನುಕೂಲವೂ ಇದೆ. ಮೆಡಿಸನ್ ಆಗಿ ಅದನ್ನು ಪರಿವರ್ತನೆ ಮಾಡಿ ರೀಫೈನ್ ಮಾಡಿ ಸುವಾಸನೆ ಬರದಾಗೆ ಉಪಯೋಗ ಆಗ್ತಾಯಿದೆ.
ಹಾಂ. ಹೌದು. ಹ್ಞೂ. ಮಾಡ್ತಾರೆ.
ಅದನ್ನು ನೀವೇ ನಿಮ್ಮ ಮನೆಯಲ್ಲೇ ನೀವು ಅಳವಡಿಸ್ಕೊಂಡ್ರೆ ನಿಮ್ಗೆ ಅನುಕೂಲ ಆಗುತ್ತೆ.
ಅದರಲ್ಲಿ ಇದು ಸೆಂಟು ಸಹ ಮಾಡಿದ್ದಾರೆ, ನಾವು ಅದನ್ನು ತಂದಿದ್ದೀನಿ.
ಹ್ಞೂ.
ಬರೀ 60 ರೂಪಾಯಿ ಎಷ್ಟೋ ಬರುತ್ತೆ ಅದು ಶೀಶೆ. ಸೂಪರ್. ಇಲ್ಲಿ ಆರ್ಡಿನರಿ ತರೋದಕ್ಕಿಂತ ಅದು ಅದರಿಂದ ಆರೋಗ್ಯನೂ ಅನುಕೂಲ ಆಗುತ್ತೆ, ಸುಧಾರಿಸುತ್ತೆ.
ಸುಧಾರಿಸುತ್ತೆ, ಹೆಲ್ತ್ ಮೇಂಟೈನ್ ಆಗುತ್ತೆ.
ಹೌದು.
ಅಂಥದ್ದನ್ನು ನೀವು ಇಲ್ಲಿ ಮಾಡ್ಬೋದಲ್ವ, ನಿಮ್ಮಲ್ಲೇ ಕಾರ್ಯಾಗಾರ ಮಾಡಿಕೊಂಡು.
ಹಾಂ, ಆ ಥರದ್ದು ಮಾಡಬೇಕು ಅಂತ ನಾವು ಅವರು ಎಲ್ಲ ಬಂದು ಹೇಳಿದ್ರು ಒಂದು ಸರಿ ಇಲ್ಲಿ ಮೀಟಿಂಗ್ ಬಂದು ಹೋಗಿದ್ದು ನಾವು. ಹೋಗಿ ಎಲ್ಲ ನಾವು ಒಂದು ಇದು ಮಾಡಿದ್ವಿ, ಕೊಡಿದ್ವಿ ನಾವು.
ಅದನ್ನು ಬರೀ ಹೋದ್ರಾಗಲ್ಲ ಅಣ್ಣ, ನೀವು ನಿಮ್ಮ ದಿನನಿತ್ಯ ಕಾರ್ಯಕ್ರಮದಲ್ಲಿ ಅಳವಡಿಸ್ಕೋಬೇಕು.
ಹಾಂ. ಹ್ಞೂ.
ಇವಾಗ ಮಿಲಿಟ್ರಿ ಮ್ಯಾನ್ ಇಲ್ಲೇ ಇದ್ದಾರೆ, ಇಂಥ ಸಹಕಾರ ತೊಗೊಂಡ್ರೆ ಸಾಕು.
ಅಳವಡಿಸ್ಕೋಬೇಕು. ಹ್ಞೂ.
ನಾರ್ತ್ ಇಂಡಿಯಾದಲ್ಲಿ ಕೆಲಸ ಮಾಡಿದ್ದೀರಾ ಸರ್ ನೀವು? ಸರ್, ನಾರ್ತ್ ಇಂಡಿಯಾ ಸರ್ವೀಸಲ್ಲಿದ್ದೀರಾ ನೀವು?
ಹಾಂ ಸರ್.
ನಾರ್ತ್ ಇಂಡಿಯಾ ಸರ್ವೀಸಲ್ಲಿದ್ದೀರಾ? ಉತ್ತರ ಇಂಡಿಯಾದಲ್ಲೂ ಕೆಲಸ ಮಾಡಿದ್ದೀರಾ ಅಂದೆ ನೀವು?
ಹೌದು ಹೌದು ಹೌದು.
ಕಾಶ್ಮೀರ?
ಕಾಶ್ಮೀರದಲ್ಲಿ ಶ್ರೀನಗರ, ಪ್ರಾಪರ್ ಶ್ರೀನಗರದಲ್ಲಿ, ಪಶ್ಚಿಮ ಬಂಗಾಳ, ಡೆಲ್ಲಿ,
ನೋಡಿ ಎಂಥ ಮೇಧಾವಿಗಳಿದಾರೆ.
ಡೆಲ್ಲಿ, ಬಾಂಬೆ,
ಬಾಂಬೆ,
ಲಕ್ನೋ.
ಪಂಜಾಬ್ನಲ್ಲಿ ಲಕ್ನೋ.
ನೋಡಿ ಎಂಥ ಮೇಧಾವಿಗಳಿದ್ದಾರೆ. ಇಂಥವ್ರು ಅನುಕೂಲ ಪಡ್ಕೊಂಡು ಮಾಡಿ ಇವ್ರಿಗೆ ರೆಸ್ಪೆಕ್ಟ್ ಕೊಟ್ಟೇ ಕೊಡ್ತಾರೆ ಜನ. ಅವ್ರು ನೋಡಿದ್ರೆ ಭಾಳ
ಈಗ ಅವ್ರು ಅಷ್ಟೆಲ್ಲ ಮಾಡ್ಕೊಂಬಂದ್ರು ಈಗಲೂ ಅವರು ಒಂದು ಏಳೆಂಟು ಹಸುಗಳಿದ್ದಾವೆ.
ಇಟ್ಕೊಳ್ಳೇಬೇಕು, ವಿಧಿ ಇಲ್ಲ.
ಆಮೇಲೆ ಎಮ್ಮೆ, ಎರಡು ಎಮ್ಮೆನೂ ಇಟ್ಕೊಂಡಿದ್ದಾರೆ ಅವರು. ಅವರು ಏನು ಬಿಟ್ಟಿಲ್ಲ, ಬಂದು ಆ ಥರ ಮಾಡ್ತಿದ್ದಾರೆ ಅವರು.
ಆಮೇಲೆ ನಿಮ್ಮ ಈಗ 4ರಿಂದ 5 ಕ್ಯಾನ್ ಹಾಲು ಹೋಗ್ತಾ ಇದೆ ಅಂತೀರ, ಇದರ ಅಭಿವೃದ್ಧಿಗೆ ನಿಮ್ಮ ಕೊಡುಗೆ ಏನು?
ಹ್ಞೂ.
ಏನು ಮಾಡಬೇಕು ಅಂತ ಮಾಡಿದ್ದೀರಾ ಮಂತ್ಲಿ ಮೀಟಿಂಗಲ್ಲಿ? ನೀವು ಮೆಂಬರಾ ಸರ್?
ಹ್ಞೂ.
ಹ್ಞೂ, ನಮ್ಮ ಮಿಸ್ಸಸ್ ಡೈರೆಕ್ಟ್ರು.
ಡೈರೆಕ್ಟ್ರ್ ಅವರು.
ಇದು ಲೇಡಿ ಮಹಿಳಾ ಸಂಘ
ಹ್ಞೂ,
ಗೊತ್ತಾಯಿತು, ಗೊತ್ತಾಯಿತು, ಗೊತ್ತಾಯ್ತು.
ಆಗಿರೋದ್ರಿಂದ.
ಮಹಿಳಾ ಸೊಸೈಟಿ.
ಪರವಾಗಿ ಬರ್ತಾರೆ.
ಹಾಂ, ಪರವಾಗಿ.
ಅವ್ರ ಮಿಸಸ್ ಎಷ್ಟೋ ವಿಷಯ ಅರ್ಥ ಆಗುತ್ತೆ, ಅರ್ಥ ಆಗಲ್ಲ.
ಹ್ಞೂ.
ಅವ್ರಿಗೂ ಎಷ್ಟೋ ವಿಷಯ ಗೊತ್ತಾಗುತ್ತೆ, ಗೊತ್ತಾಗಲ್ಲ. ನಿಮ್ಮನ್ನು ಮುಂದೆ ಬಿಟ್ಟರು, ವಿಧಿನೇ ಇಲ್ಲ ಅದು, ಏನು ಮಾಡೋಕ್ಕಾಗುತ್ತೆ?
ಹಾಂ.
ನೀವೇನಮ್ಮ, ನೀವು ಡೈರೆಕ್ಟ್ರನಾ?
ಹಾಂ, ಅವರು ಡೈರೆಕ್ಟೇ.
ವೆರಿ ಗುಡ್.
ಅವರು ಡೈರೆಕ್ಟ್ರು, ಪಂಚಾಯತಿ ಮೆಂಬರು.
ಹೌದಾ?
ಹ್ಞೂ.
ನಿಮ್ಮ